ನಮಸ್ಕಾರ ಸ್ನೇಹಿತರೆ, ನಾವು ಈ ದಿನ ಶಬ್ದಮಣಿ ದರ್ಪಣದಲ್ಲಿ ಬರುವ ಸಂಜ್ಞಾ ಪ್ರಕರಣದ ಮೊದಲನೆಯ ಸೂತ್ರದ ಬಗೆಗೆ ತಿಳಿದುಕೊಳ್ಳೋಣ. ನಾನು ಈ ಹಿಂದೆ ಕೇಶಿರಾಜನ ಶಬ್ದಮಣಿ ದರ್ಪಣದ ಪೀಠಿಕಾ ಪ್ರಕರಣದಲ್ಲಿ ಬರುವ 10 ಕಂದ ಪದ್ಯಗಳನ್ನು ಕುರಿತು ಮಾತನಾಡಿದ್ದೆ. ಸರಸ್ವತಿಯನ್ನ ಕೇಶಿರಾಜ ಪ್ರಾರ್ಥಿಸಿಕೊಳ್ಳುವುದು, ತನ್ನ ಕೃತಿಯ ಮಹತ್ವವನ್ನು ಕುರಿತು ಹೇಳಿಕೊಂಡಿರುವುದು, ತನ್ನ ಕೃತಿಯಲ್ಲಿ ಬರತಕ್ಕಂಥ ಬೇರೆ ಬೇರೆ ಪ್ರಕರಣಗಳನ್ನು ಪರಿಚಯಿಸಿರುವುದು, ಇವೆಲ್ಲವನ್ನ ಆತ ಪ್ರಾರಂಭದಲ್ಲಿ ಹೇಳಿಕೊಂಡಿದ್ದಾನೆ. ವ್ಯಾಕರಣದ ದೃಷ್ಟಿಯಿಂದ ಸಂಜ್ಞಾ ಪ್ರಕರಣ, ಸಂಧಿ ಪ್ರಕರಣ, ತದ್ದಿತ ಪ್ರಕರಣ, ಸಮಾಸ ಪ್ರಕರಣ, ಆಖ್ಯಾತ ಪ್ರಕರಣ, ಹೀಗೆ ಒಟ್ಟು 8 ಪ್ರಕರಣಗಳು ಶಬ್ದಮಣಿ ದರ್ಪಣದಲ್ಲಿ ಬಹುಮುಖ್ಯವಾದ ಪ್ರಕರಣಗಳು ಎಂದು ಹೇಳಿದ್ದಾನೆ. ತಾನು ಹೇಳಬೇಕಾದಂತಹ ವ್ಯಾಕರಣದ ವಿಚಾರವನ್ನು ಕಂದ ಪದ್ಯಗಳಲ್ಲಿ ತಿಳಿಸುವ ಕೇಶಿರಾಜ ಅವುಗಳನ್ನು ಸೂತ್ರ ಎಂದು ಕರೆಯುತ್ತಾನೆ. ಕಂದ ಪದ್ಯದಲ್ಲಿ ಹೇಳಿದಂತಹ ವ್ಯಾಕರಣದ ವಿಚಾರವನ್ನೇ ಮತ್ತೊಮ್ಮೆ ಗದ್ಯದಲ್ಲಿ ಬರೆದು ಅದನ್ನು ಆತ ವೃತ್ತಿ ಎಂದು ಹೇಳುತ್ತಾನೆ. ಕಂದಪದ್ಯ ಅಥವಾ ವೃತ್ತಿಯಲ್ಲಿ ಹೇಳಿದಂಥ ವಿಚಾರವನ್ನು ಸಮರ್ಥಿಸಿಕೊಳ್ಳುವುದಕ್ಕೆ ಕೆಲವು ಉದಾಹರಣೆಗಳನ್ನು ಕೊಡುತ್ತಾನೆ. ಉದಾಹರಣೆಗಳನ್ನು ಪ್ರಯೋಗ ಎಂದು ಆತ ಹೇಳಿರುವುದನ್ನು ನಾವು ಗಮನಿಸಿದ್ದೇವೆ. ಸ್ನೇಹಿತರೆ, ಇವತ್ತು ಸಂಜ್ಞಾ ಪ್ರಕರಣದಲ್ಲಿ ಬರುವ ಮೊದಲನೆಯ ಕಂದಪದ್ಯ ಅಂದರೆ ಸೂತ್ರ 1, ಇದನ್ನು ನಾನು ವಿವರಿಸ್ತಾ ಇದ್ದೇನೆ. ಮೊದಲು ಈ ಕಂದಪದ್ಯವನ್ನು ವಾಚಿಸುತ್ತೇನೆ, ಆನಂತರ ಅದನ್ನು ಅರ್ಥ ಬಿಡಿಸಿಕೊಂಡು ಪದಗಳನ್ನು ಅರ್ಥವನ್ನು ತಿಳಿದುಕೊಳ್ಳೋಣ. ಮೊದಲು ಓದ್ತಾ ಇದ್ದೇನೆ. ಆರಯೇ ತಚ್ಚಾಸ್ತ್ರ ವ್ಯವಹಾರ ಜ್ಞಾನಾರ್ಥಂ ಆಗಿ ಪೇಳಲ್ಪಡೆಗುಂ ಧೀರರಿನ್ ಅಕ್ಷರ ಸಂಜ್ಞಾಕಾರಂ ವ್ಯಾಕರಣದ ಆದಿಯೊಳ್ ಪರಿವಿಡಿಯಿಂ. ನಮಗೆಲ್ಲ ಗೊತ್ತಿರುವಂತೆ ಯಾವುದೇ ಶಬ್ದಶಾಸ್ತ್ರದ ಪ್ರಾರಂಭದಲ್ಲಿ ಅಕ್ಷರಗಳನ್ನು ಕುರಿತಂತಹ ವಿವರಗಳನ್ನು ತಿಳಿಸಿಕೊಡುವುದು ಸಹಜವಾದ ವಿಚಾರ. ಭಾಷಾ ವಿಜ್ಞಾನಿಗಳು ಯಾವುದೇ ಒಂದು ಭಾಷೆಯ ಮೂಲ ಘಟಕವನ್ನು ಧ್ವನಿಮಾ ಎಂದು ಕರೆಯುತ್ತಾರೆ. ಆ ಧ್ವನಿಮಾಗಳೆಲ್ಲ ಅರ್ಥಪೂರ್ಣವಾಗಿ ಸೇರಿಕೊಂಡು ಆಕೃತಿಮಾ ಆಗುತ್ತದೆ ಎಂಬುದನ್ನು ನಾವು ಗಮನಿಸಿದ್ದೇವೆ. ಸ್ನೇಹಿತರೆ, ಶಬ್ದಶಾಸ್ತ್ರ ನಾವು ಓದುತ್ತಿರುವುದೇ ಶಬ್ದಮಣಿ ದರ್ಪಣವೆಂಬ ಒಂದು ಶಬ್ದಶಾಸ್ತ್ರ. ಅಂದರೆ ಇದು ಶಬ್ದ ನಿರ್ಣಯ ಅಥವಾ ಶಬ್ದಾರ್ಥ ನಿರ್ಣಯ ಶಾಸ್ತ್ರ. ಶಬ್ದಗಳು ಹೇಗೆ ನಿಷ್ಪತ್ತಿಯಾಗುತ್ತವೆ ಎನ್ನುವುದನ್ನು ತಿಳಿದುಕೊಳ್ಳುವಾಗ ಅಕ್ಷರಗಳು ಹೇಗೆ ಅವುಗಳಿಗೆ ಅರ್ಥಪೂರ್ಣವಾಗಿ ಬಂದು ಕೂಡಿಕೊಳ್ಳುತ್ತವೆ ಎಂಬುದನ್ನು ಗಮನಿಸಬೇಕಲ್ಲವೇ? ಅಕ್ಷರಗಳು ಕೂಡಿಕೊಳ್ಳುತ್ತವೆ ಎಂದ ಮೇಲೆ ಅಕ್ಷರಗಳ ಬಗೆಗೆ ತಿಳಿದುಕೊಳ್ಳಬೇಕು.
ಹೌದು, ಆ ಅಕ್ಷರಗಳು ಅಥವಾ ವರ್ಣಗಳು ಅಂತ ಯಾವುದನ್ನು ಕರೀತಾ ಇದ್ದೀವಿಯೋ ಆ ಅಕ್ಷರಗಳನ್ನು ಕುರಿತು ಪ್ರತಿಯೊಬ್ಬ ವೈಯಾಕರಣಿಯೂ ಕೂಡ ತನ್ನ ವ್ಯಾಕರಣ ಗ್ರಂಥದ ಪ್ರಾರಂಭದಲ್ಲಿ ಪ್ರಸ್ತಾಪಿಸಲೇಬೇಕು. ಅದನ್ನೇ ಕೇಶಿರಾಜನೂ ಇಲ್ಲಿ ಮಾಡಿದ್ದಾನೆ. ಯಾವುದೇ ವೈಯಾಕರಣಿಯಾಗಿರಲಿ, ಮೊದಲು ಶಬ್ದಗಳ ವಿವರವನ್ನು ತಿಳಿಸಿಕೊಡುವ ಮುಂಚೆ ನಮಗೆ ಅಕ್ಷರಗಳ ಬಗ್ಗೆ ತಿಳಿಸಿಕೊಡಬೇಕಾಗುತ್ತದೆ. ಈ ಮುಂದಿನ ಪದ್ಯಗಳಲ್ಲಿಯೂ ಕೂಡ ಕೇಶಿರಾಜ ಅಕ್ಷರಗಳ ಪ್ರಭೇದಗಳನ್ನು ಕುರಿತು, ಅಕ್ಷರಗಳ ಸ್ವರೂಪವನ್ನು ಕುರಿತು ವಿವರವಾಗಿ ನಮಗೆ ತಿಳಿಸಿಕೊಡುತ್ತಾನೆ. ಪ್ರಾರಂಭದ ಈ ಕಂದ ಪದ್ಯವನ್ನು ಬಿಡಿಸೋಣ. ಆರಯೇ ತತ್ ಶಾಸ್ತ್ರ. ತತ್ ಶಾಸ್ತ್ರ ತಾವು ಗಮನಿಸಿರಬಹುದು, ನಾನು ನಿಧಾನವಾಗಿ ವಿವರಿಸ್ತಾ ಇದ್ದೀನಿ. ಸಂಸ್ಕೃತದಲ್ಲಿಯೂ ಕೂಡ ವ್ಯಂಜನ ಸಂಧಿ ಎಂಬುದನ್ನು ತಾವು ಕೇಳಿರಬೇಕು. ನಮ್ಮ ಕನ್ನಡದಲ್ಲಿ ಹೇಗೆ ಸ್ವರ ಸಂಧಿ, ವ್ಯಂಜನ ಸಂಧಿ ಅಂತ ಕರಿತೀವೋ ಹಾಗೇನೆ ಸಂಸ್ಕೃತದಲ್ಲಿಯೂ ಕೂಡ ಸ್ವರ ಸಂಧಿಗಳು, ವ್ಯಂಜನ ಸಂಧಿಗಳು, ವಿಸರ್ಗ ಸಂಧಿಗಳು ಎಂದು ಮುಖ್ಯವಾದ ಮೂರು ಭಾಗಗಳಿವೆ. ಆ ವ್ಯಂಜನ ಸಂಧಿಗಳಲ್ಲಿ ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಷ್ಠುತ್ವ ಸಂಧಿ, ಛತ್ವ ಸಂಧಿ, ಪರಸವರ್ಣ ಸಂಧಿ ಹೀಗೆ ಕೇಳಿರ್ಬೇಕಲ್ಲ. ಅದರಲ್ಲಿ ಒಂದು ಛತ್ವ ಸಂಧಿ ಅಂತ ಇದೆ. ನಿಯಮಗಳು ಗೊತ್ತಿದ್ದವರು ನೆನಪಿಸಿಕೊಳ್ಳಿ, ನಾನು ಸರಳವಾಗಿ ಸ್ವಲ್ಪ ಇಲ್ಲಿ ನೆನಪಿಸಿಕೊಳ್ಳೋಣ. ಛತ್ವ ಸಂಧಿ ಅಂತ ಕರಿತೀವಿ ಅದನ್ನು. ಏನದು? ಪೂರ್ವ ಪದ ಅಂತ್ಯದಲ್ಲಿ ವರ್ಗೀಯ ವ್ಯಂಜನಗಳು ಯಾವುದಾದರೂ ಬಂದಿದ್ದರೆ, ಅಂದ್ರೆ ಕ ಚ ಟ ತ ಪ ಅಂದಾಗ ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ ಅಂತ ಕರಿತೀವಲ್ಲ, ಈ ಪೂರ್ವಪದ ಅಂತ್ಯದಲ್ಲಿ ಈ ಕವರ್ಗ ಚವರ್ಗಗಳಿಗೆ ಸಂಬಂಧ ವರ್ಗೀಯ ವ್ಯಂಜನಗಳಲ್ಲಿ ಯಾವುದಾದ್ರೂ ಒಂದು ವ್ಯಂಜನ ಬಂದಿದ್ದು ಅವುಗಳಿಗೆ, ಅಂದ್ರೆ ಅಂತಹ ಪೂರ್ವ ಪದಕ್ಕೆ ಶಕಾರ, ಅವರ್ಗೀಯ ವ್ಯಂಜನದಲ್ಲಿ ಬರ್ತಕ್ಕಂಥ ಶಕಾರವೇನಾದರೂ ಪರವಾಗಿ ಬಂದಾಗ, ಇದು ತಿಳ್ಕೋಬೇಕು, ಛತ್ವ ಸಂಧಿಯ ನಿಯಮ ಹೇಳ್ತಾ ಇದ್ದೀನಿ ನಾನು. ಪೂರ್ವ ಪದ ಅಂತ್ಯದಲ್ಲಿ ವರ್ಗೀಯ ವ್ಯಂಜನದ ಯಾವುದಾದರೂ ಒಂದು ವ್ಯಂಜನ ಬಂದಿದ್ದು ಅಂತಹ ವ್ಯಂಜನಕ್ಕೆ ಅವರ್ಗೀಯ ವ್ಯಂಜನಗಳಲ್ಲಿ ಒಂದಾದ ಶಕಾರವು ಎದುರಾಗಿ ಬಂದಿದ್ದರೆ ಅಂತಹ ಅಕ್ಷರಗಳು ಕೂಡಿ ಸಂಧಿಯಾದಾಗ ಶಕಾರಕ್ಕೆ ಛಕಾರ ಆದೇಶವಾಗುತ್ತದೆ, ಮಹಾಪ್ರಾಣ ಛ ಆದೇಶವಾಗುತ್ತದೆ. ಇದನ್ನೇನಂತ ಕರಿತೀವಿ ಆ ನಿಯಮವನ್ನ? ಅದನ್ನ ಛತ್ವ ಸಂಧಿ ಎಂದೇ ಕರೆಯಲಾಗುತ್ತದೆ. ಸರಳವಾಗಿ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಪೂರ್ವ ಪದಾಂತ್ಯದಲ್ಲಿ ಯಾವುದಾದರೂ ವರ್ಗೀಯ ವ್ಯಂಜನ ಇದ್ದು ಅಂತಹ ವರ್ಗೀಯ ವ್ಯಂಜನಕ್ಕೆ ಶಕಾರವೇನಾದರೂ ಎದುರಿಗೆ ಬಂದಿದ್ದರೆ ಸಂಧಿಯಾದಾಗ ಉತ್ತರ ಪದ ಆದಿಯ ಶಕಾರಕ್ಕೆ ಛ ಮಹಾಪ್ರಾಣ ಛ ಆದೇಶವಾಗುತ್ತದೆ. ಇದು ಛತ್ವ ಸಂಧಿ. ಇದಕ್ಕೆ ಉದಾಹರಣೆಯನ್ನು ಕೂಡ ನಾವು ಗಮನಿಸಿರಬಹುದು. ಉದಾಹರಣೆಗೆ ಯಾವುದಾದರೂ ಒಂದು ಎರಡು ಉದಾಹರಣೆಗಳನ್ನು ಗಮನಿಸೋಣ. ಈಗ ವಿದ್ಯುತ್ ಪ್ಲಸ್ ಶಕ್ತಿ ತಾವು ಗಮನಿಸಿರ್ಬೋದು. ವಿದ್ಯುತ್ ಅಂದಾಗ ವಿದ್ಯುತ್ ಇಲ್ಲಿ ವರ್ಗೀಯ ವ್ಯಂಜನದ ತಾ ಬಂದಿದೆ, ಪ್ಲಸ್ ಶಕ್ತಿ ಎಂದಾಗ ವಿದ್ಯುತ್ ಪ್ಲಸ್ ಶಕ್ತಿ ಅಂದಾಗ ಏನಾಗ್ತದೆ? ವಿದ್ಯುತ್ ಶಕ್ತಿ, ಚಾಕ್ಕೆ ಮಹಾಪ್ರಾಣ ಬರ್ತದೆ. ಗಮನಿಸಿ, ಈ ತಕಾರಕ್ಕೆ ಈ ಚಕಾರ ಬಂದಿದೆ. ಇಲ್ಲಿ ವಿದ್ಯುತ್ ಪ್ಲಸ್ ಶಕ್ತಿ ಎಂದಾಗ ಈ ಶಕಾರಕ್ಕೆ ಛ ಬರ್ತದೆ. ಇದು ಗಮನಿಸ್ಬೇಕು ನಾವು. ಇದೇ ತರ ಈಗ ಇನ್ನೊಂದು ಉದಾಹರಣೆಯಿಂದ ಗಮನಿಸೋಣ. ಸತ್, ಸತ್ ಪ್ಲಸ್ ಶಾಸ್ತ್ರ ಅಂತ ಒಂದು ಪದ ಇದೆ ಅಂತ ಇಟ್ಕೊಳ್ಳೋಣ. ಸತ್ ಇಲ್ಲಿ ತಾ ಇದೆ, ವರ್ಗೀಯ ವ್ಯಂಜನ ತಾನೆ. ಇದು ಕೂಡಿದಾಗ ಏನಾಗುತ್ತೆ? ಸಚ್ಛಾಸ್ತ್ರ. ಚ ಅಲ್ಪಪ್ರಾಣ, ಈ ಚ ಬಂದಿರೋದು ತಾಕ್ಕೆ ಆದೇಶ, ಆದ್ರೆ ಶಕಾರಕ್ಕೆ ಛ ಮಹಾಪ್ರಾಣ ಆದೇಶವಾಗ್ತದೆ. ಸ್ತ್ರ ಇದು ಉಳ್ಕೊಂಡು ಹಾಗೆ ಇದೆ. ಸತ್ ಪ್ಲಸ್ ಶಾಸ್ತ್ರ ಸಚ್ಛಾಸ್ತ್ರ. ಛತ್ವ ಸಂಧಿಯ ನಿಯಮ ಇದು. ಇಲ್ಲಿ ನಾನು ಯಾಕೆ ಇದನ್ನು ವಿವರಣೆ ಕೊಟ್ಟೆ ಅಂದ್ರೆ, ನಮಗೆ ಬೇಕಾಗಿರ್ತಕ್ಕಂತಹ ವಿಚಾರ ಇದೆಯಲ್ಲ ಇಲ್ಲಿ, ತಚ್ಛಾಸ್ತ್ರ ಎಂಬುದು ಕೂಡ ಛತ್ವ ಸಂಧಿಯ ಒಂದು ಪದ. ತತ್ ಪ್ಲಸ್ ಶಾಸ್ತ್ರ, ನಾನೀಗ ಹೇಳಿದ ಇಲ್ಲಿ ತೋರಿಸಿದ್ದಲ್ಲ, ಸತ್ ಪ್ಲಸ್ ಶಾಸ್ತ್ರ ಹೇಗೋ ಹಾಗೇನೆ ತತ್ ಶಾಸ್ತ್ರ ತಚ್ಛಾಸ್ತ್ರ ಆಗಿದೆ. ಇವೆಲ್ಲ ತಿಳ್ಕೋಬೇಕು. ನಾವು ಓದುತ್ತಿರುವುದೇ ವ್ಯಾಕರಣ ಗ್ರಂಥ ಅಲ್ವೇ ಸ್ನೇಹಿತರೆ. ತತ್ ಪ್ಲಸ್ ಶಾಸ್ತ್ರ ಅಂದರೆ ಈ ಶಾಸ್ತ್ರ ಯಾವುದು ಹೇಳುತ್ತಿರುವುದು ಇಲ್ಲಿ ಶಬ್ದಮಣಿ ದರ್ಪಣ. ನಾನು ಬರೆಯುತ್ತಿರುವ ಈ ಶಬ್ದಮಣಿ ದರ್ಪಣವೆನ್ನುವ ಈ ಶಾಸ್ತ್ರ ಗ್ರಂಥದಲ್ಲಿ ಕೇಶಿರಾಜ ಹೇಳ್ತಾ ಇದ್ದಾನೆ, ತತ್ಶಾಸ್ತ್ರ ಈ ಶಾಸ್ತ್ರದಲ್ಲಿ ವ್ಯವಹಾರ ಜ್ಞಾನಾರ್ಥವಾಗಿ, ಅಂದ್ರೆ ನಮ್ಮ ತಿಳುವಳಿಕೆಯ ಕಾರಣವಾಗಿ, ನಾವು ವ್ಯವಹಾರ ನಮ್ಮ ಜ್ಞಾನಕ್ಕೋಸ್ಕರ, ನಮ್ಮ ವ್ಯಾವಹಾರಿಕ ತಿಳುವಳಿಕೆಗಾಗಿ ಜ್ಞಾನಾರ್ಥವಾಗಿ ಪೇಳಲ್ಪಡೆಗುಂ ಹೇಳಲಾಗುತ್ತದೆ. ಪೇಳಲ್ಪಡೆಗುಂ ಇಲ್ಲಿ ಹೇಳಲಾಗುತ್ತಿದೆ. ಏನನ್ನ ಹೇಳುತ್ತಿದ್ದಾನೆ ಅದನ್ನು ಗಮನಿಸೋಣ. ಧೀರರಿನ್ ವಿದ್ವಾಂಸರಿಂದ, ಧೀರರು ಅಂದ್ಕೂಡಲೇ ನಾವೇನು ಅರ್ಥ ಮಾಡ್ಕೊಳ್ತೀವಿ? ಸಾಮಾನ್ಯವಾಗಿ ಧೀರರು ಅಂದ್ರೆ ಧೈರ್ಯವಂತರು ಅಂತ. ಇಲ್ಲಿ ಕೇಶಿರಾಜ ಹೇಳ್ತಾ ಇದ್ದಾನೆ, ಧೀರರು ಅಂದ್ರೆ ಪೂರ್ವಾಚಾರ್ಯರು, ವೈಯಾಕರಣಿಗಳು, ವಿದ್ವಾಂಸರು. ವಿದ್ವಾಂಸರಿಂದ ಧೀರರಿನ್ ಅಕ್ಷರ ಸಂಜ್ಞಾಕಾರಂ, ಅಕ್ಷರಗಳು ಎನ್ನುವಂತಹ ಸಂಜ್ಞಾಕಾರಗಳು, ಅಕ್ಷರಗಳು ಎನ್ನುವಂತಹ ಸಂಜ್ಞೆಗಳು, ಅವುಗಳ ಆಕಾರವನ್ನ ವ್ಯಾಕರಣದ ಆದಿಗಳು, ವ್ಯಾಕರಣದ ಪ್ರಾರಂಭದಲ್ಲಿ ಪರಿವಿಡಿಯಿಂ ಅನುಕ್ರಮವಾಗಿ, ಏನು ಅನುಕ್ರಮವಾಗಿ ಪೇಳಲ್ಪಡೆಗುಂ ಹೇಳಲಾಗುತ್ತದೆ. ಇದರ ಅರ್ಥ ಏನು ಅಂದ್ರೆ ಸ್ನೇಹಿತರೆ, ಹಿಂದೆಯೇ ಕೇಶಿರಾಜ ಹೇಳಿದ್ದ, ಕಂದ ಪದ್ಯವೊಂದನ್ನು ಬರೆಯುವ ಸಂದರ್ಭದಲ್ಲಿ ತಾನು ಹೇಳುತ್ತಿರುವುದು ವ್ಯಾಕರಣದ ವಿಚಾರ, ಇದನ್ನು ಕಂದ ಪದ್ಯದಲ್ಲಿ ಹೇಳುತ್ತಿರುವುದರಿಂದ ಪ್ರಾಸ, ಯತಿ ಅಥವಾ ಗಣ ನಿಯಮಗಳು ಇವೆಲ್ಲವನ್ನು ಪಾಲಿಸಬೇಕಾದಾಗ ಪದಗಳು ಅತ್ತ ಇತ್ತ ಹೋಗುತ್ತವೆ. ಪದಗಳು ಅತ್ತ ಇತ್ತ ಹೋಗುವುದರಿಂದ ಒಂದು ಪದ್ಯದ ರೂಪದಲ್ಲಿ ಹೇಳುತ್ತಿರುವ ಸಂದರ್ಭದಲ್ಲಿ ಪದಗಳು ಅತ್ತ ಇತ್ತ ಹೋಗುವುದರಿಂದ ಅದನ್ನ ಗೊಂದಲವಾಗಬಾರದು ಎಂಬ ಕಾರಣಕ್ಕೋಸ್ಕರವೇ ಮತ್ತೊಮ್ಮೆ ಗದ್ಯದಲ್ಲಿ ತಿಳಿಸಿದ್ದೇನೆ ಎಂಬುದನ್ನು ಕೇಶಿರಾಜನೇ ಹೇಳಿದ್ದ. ಇಲ್ಲಿಯೂ ಕೂಡ ಪದಗಳು ಆ ಕಡೆ ಈ ಕಡೆ ಇವೆ, ಅವುಗಳನ್ನು ನಾವು ಸರಿಯಾಗಿ ಅನ್ವಯ ಮಾಡಿಕೊಂಡು ಅರ್ಥೈಸಿಕೊಳ್ಳಬೇಕಾಗುತ್ತದೆ. ಯಾವುದೇ ವ್ಯಾಕರಣ ಶಾಸ್ತ್ರದ ಪ್ರಾರಂಭದಲ್ಲಿ ವಿಚಾರ ಮಾಡಿ ನೋಡಿದರೆ ಮೊದಲು ಅಕ್ಷರಗಳನ್ನು ಕುರಿತು ಅನುಕ್ರಮವಾಗಿ ತಿಳಿಸಿಕೊಡಬೇಕು. ಅದನ್ನ ವಿದ್ವಾಂಸರು ತಿಳಿಸಿಕೊಟ್ಟಿದ್ದಾರೆ. ಅದಕ್ಕೋಸ್ಕರವೇ ಕೇಶಿರಾಜನೂ ಕೂಡ ಏನು ಹೇಳ್ತಾ ಇದ್ದಾನೆ ಅಂದ್ರೆ, ಆರಯೇ ಸ್ವಲ್ಪ ವಿಚಾರ ಮಾಡಿ ನೋಡದಾಗಿ ತಚ್ಚಾಸ್ತ್ರ ವ್ಯವಹಾರ ಜ್ಞಾನಾರ್ಥವಾಗಿ ಪೇಳಲ್ಪಡೆವು. ಈ ಶಾಸ್ತ್ರದಲ್ಲಿಯೂ ಕೂಡ ತಿಳುವಳಿಕೆಗಾಗಿ ಹೇಳಲಾಗುತ್ತದೆ. ಕ್ರಮವಾಗಿ ಸಂಜ್ಞಾಕಾರಂ ವ್ಯಾಕರಣದ ಆದಿಯೊಳ್, ಅಕ್ಷರಗಳ ಸಂಜ್ಞೆಗಳನ್ನು ವ್ಯಾಕರಣದ ಪ್ರಾರಂಭದಲ್ಲಿ ತಿಳಿಸುತ್ತಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ನಾವು ಇದನ್ನು ಅನ್ವಯ ಮಾಡಿಕೊಂಡು ಸರಿಯಾಗಿ ಗ್ರಹಿಸುವುದಾದರೆ ಹೀಗೆ ಹೇಳಬಹುದು. ಪ್ರತಿಯೊಬ್ಬ ವೈಯಾಕರಣಿಯೂ ಶಬ್ದಶಾಸ್ತ್ರವನ್ನು ಬರೆಯುವ ಸಂದರ್ಭದಲ್ಲಿ ಮೊದಲು ಅನುಕ್ರಮವಾಗಿ ಅಕ್ಷರಗಳನ್ನು ಕುರಿತು ತಿಳಿಸಿಕೊಡಬೇಕಾಗುತ್ತದೆ. ಅದನ್ನೇ ನಾನು ಇಲ್ಲಿ ಮಾಡಿದ್ದೇನೆ ಎಂಬುದನ್ನು ಈ ಸೂತ್ರದಲ್ಲಿ ತಿಳಿಸ್ತಾ ಇದ್ದಾನೆ. ನಿಮಗೆಲ್ಲ ಗೊತ್ತಿರುತ್ತದೆ, ಯಾವುದೇ ಒಂದು ಆಕೃತಿಮ ರಚನೆ ಆಗಬೇಕಾದರೆ ಧ್ವನಿಮಗಳು ಬೇಕು. ಅಂತಹ ಧ್ವನಿಮಗಳನ್ನೇ ನಾವು ಒಂದು ಭಾಷೆಯ ಮೂಲ ಘಟಕಗಳೆಂದು ಕರೆಯುತ್ತೇವೆ. ಧ್ವನಿಗಳಿಂದ ತಾನೇ ಭಾಷೆ ಆಗಿರುವುದು. ನಮ್ಮಲ್ಲಿ ಭಾಷೆ ಎಂದರೇನು ಎನ್ನುವ ವಿವರಣೆ ಕೊಡುವಾಗ ಧ್ವನಿ ವ್ಯವಸ್ಥೆ, ಯಾದೃಚ್ಛಿಕ ಧ್ವನಿಗಳ ವ್ಯವಸ್ಥೆ ಎಂದು ಹೇಳುತ್ತಾರೆ. ಧ್ವನಿಗಳು ಅಂದ ಕೂಡಲೇ ನಾವು ಸುಮ್ಮನಾಗುವುದಿಲ್ಲ, ಧ್ವನಿಗಳ ವ್ಯವಸ್ಥೆ ಇರುತ್ತದೆ. ಅಂದರೆ ಅಕ್ಷರಗಳ ಕ್ರಮ ಅಲ್ಲಿ ನಮಗೆ ಸ್ಪಷ್ಟವಾಗಿರುತ್ತದೆ, ವ್ಯವಸ್ಥಿತವಾಗಿರುತ್ತವೆ ಧ್ವನಿಗಳು. ನಮ್ಮ ಕನ್ನಡದಲ್ಲಿಯೂ ಆಗಲಿ ಅಥವಾ ಬೇರೆ ಯಾವುದೇ ಭಾಷೆಯಲ್ಲಿಯೇ ಆಗಿರಲಿ ಅಕ್ಷರಗಳು ಕ್ರಮವಾಗಿರುತ್ತವೆ. ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು, ಹೀಗೆ ನಾವು ಕನ್ನಡದ ವರ್ಣಮಾಲೆಯಲ್ಲಿ ಮೂರು ಭಾಗ ಮಾಡಿಕೊಂಡಿದ್ದೇವೆ ವ್ಯವಸ್ಥಿತವಾಗಿ. ಆ ನಂತರ ನಮ್ಮಲ್ಲಿ ಹ್ರಸ್ವ ಸ್ವರಗಳು, ದೀರ್ಘ ಸ್ವರಗಳು, ಆಮೇಲೆ ವ್ಯಂಜನಗಳಲ್ಲಿ ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು, ಅಲ್ಪ ಪ್ರಾಣಗಳು, ಮಹಾಪ್ರಾಣಗಳು, ಅನುನಾಸಿಕಗಳು, ಹೀಗೆ ನಮ್ಮ ಧ್ವನಿ ವ್ಯವಸ್ಥೆಯಲ್ಲಿಯೂ ಕೂಡ ಒಂದು ವ್ಯವಸ್ಥಿತವಾದ ಕ್ರಮ ಇರುತ್ತದೆ, ಹೌದಲ್ವೇನು? ಅದಕ್ಕೋಸ್ಕರವೇ ಒಂದು ಸಮಾಜದ ವ್ಯಕ್ತಿಗಳು ಪರಸ್ಪರ ವ್ಯವಹಾರಕ್ಕಾಗಿ ಬಳಸುವ ಯಾದೃಚ್ಛಿಕ ಧ್ವನಿ ಸಂಕೇತಗಳ ವ್ಯವಸ್ಥೆಯನ್ನ ಭಾಷೆ ಎಂದು ಕರೆಯುತ್ತೇವೆ. ನಾವು ಮಾತಾಡಿದ್ದೇವೆ. ಅಂದರೆ ಒಂದು ವ್ಯವಸ್ಥಿತವಾದಂತಹ ಕ್ರಮ ಅಲ್ಲಿರುತ್ತದೆ. ಅದಕ್ಕೋಸ್ಕರವೇ ನಾವು ಇಲ್ಲಿಯೂ ಗಮನಿಸಬೇಕು. ಕೇಶಿರಾಜ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ವ್ಯಾಕರಣದ ಆದಿಯೋಳು, ವ್ಯಾಕರಣ ಶಾಸ್ತ್ರದ ಪ್ರಾರಂಭದಲ್ಲಿ ಪರಿವಿಡಿಯಿಂ, ಪರಿವಿಡಿ ಅಂದ್ರೆ ವ್ಯವಸ್ಥಿತವಾಗಿ, ಕ್ರಮವಾಗಿ, ನಾವು ಯಾವುದನ್ನು ಸಿಸ್ಟಮ್ಯಾಟಿಕ್ ಅಂತೀವಲ್ಲ ಅದನ್ನೇ ಅನುಕ್ರಮವಾಗಿ ಮೊದಲು ಯಾವುದನ್ನು ಹೇಳಬೇಕಾಗತ್ತೆ? ಅಕ್ಷರ ಸಂಜ್ಞಾಕಾರಂ. ಎಲ್ಲ ವಿದ್ವಾಂಸರು ಹೇಳುತ್ತಾರೆ, ವ್ಯಾಕರಣದ ಪ್ರಾರಂಭದಲ್ಲಿ ಕ್ರಮವಾಗಿ ಅಕ್ಷರಗಳನ್ನು ಕುರಿತು ತಿಳಿಸಿಕೊಡ್ಬೇಕಾಗ್ತದೆ. ಅಂದರೆ ಶಬ್ದಶಾಸ್ತ್ರದ ಮಹತ್ವವನ್ನು ತಿಳಿಸುತ್ತಿರುವ ಕೇಶಿರಾಜ ಶಬ್ದಶಾಸ್ತ್ರದ ಪ್ರಾರಂಭದಲ್ಲಿ ಅಕ್ಷರಗಳನ್ನು ಕುರಿತು ನಾವು ತಿಳ್ಕೋಬೇಕಾಗ್ತದೆ ಎಂಬುದನ್ನು ಇಲ್ಲಿ ಪ್ರಸ್ತಾಪಿಸಿದ್ದಾನೆ. ಇದಕ್ಕೆ ವೃತ್ತಿಯನ್ನು ಬರೆಯುತ್ತಾ ಕೇಶಿರಾಜ ಈ ಕಂದ ಪದ್ಯಕ್ಕೆ ವೃತ್ತಿಯನ್ನು ಬರೆಯುತ್ತಾ ಶಬ್ದಶಾಸ್ತ್ರದ ಮೊದಲೊಳ್ ಅರ್ಥ ಆಗುತ್ತೆ ಇದು ನಮಗೆ. ಶಬ್ದಶಾಸ್ತ್ರ ಅಂದ್ರೆ ವ್ಯಾಕರಣ ಗ್ರಂಥದ ಮೊದಲು ವ್ಯವಹಾರ ಜ್ಞಾನಕ್ಕೆ ಕಾರಣಮಾಗೆ ಅಕ್ಷರ ಸಂಜ್ಞಾ ಸ್ವರೂಪಂ ಕ್ರಮದಿಂ ಪೇಳಲ್ಪಡುಗುಂ. ಅಂದ್ರೆ ಅರ್ಥ ಏನು? ಯಾವುದೇ ವ್ಯಾಕರಣ ಶಾಸ್ತ್ರದ ಪ್ರಾರಂಭದಲ್ಲಿ ಅಕ್ಷರಗಳ ಸಂಜ್ಞಾ ರೂಪವನ್ನ ಕ್ರಮವಾಗಿ ತಿಳಿಸಲಾಗುತ್ತದೆ, ಹೇಳಲಾಗುತ್ತದೆ ಅಂತ ಹೇಳ್ತಾ ಇದ್ದಾನೆ. ಹೌದಲ್ವೇ? ಶಬ್ದ ಸ್ವರೂಪವನ್ನು ತಿಳಿದುಕೊಳ್ಳುವುದಕ್ಕೂ ಮೊದಲು ಅಕ್ಷರಗಳ ಸ್ವರೂಪವನ್ನು ತಿಳಿದುಕೊಳ್ಳಬೇಕು. ಅದನ್ನೇ ಇಲ್ಲಿ ತಿಳಿಸಿಕೊಟ್ಟಿದ್ದಾನೆ. ಈ ಮುಂದಿನ ಕಂದ ಪದ್ಯದಲ್ಲಿ ಅಕ್ಷರಗಳು ಹೇಗಿರುತ್ತವೆ, ಹೇಗೆ ಅವು ಬಳಕೆಯಾಗುತ್ತವೆ, ಅಕ್ಷರಗಳ ಸ್ವರೂಪ ಎಂತಿರುತ್ತದೆ ಎಂಬುದನ್ನು ಹೇಳುತ್ತಾನೆ. ಮುಂದಿನ ಕಂದ ಪದ್ಯದಲ್ಲಿ ನಾನು ಆ ಬಗೆಗೆ ತಿಳಿಸಿಕೊಡ್ತಾ ಇದ್ದೇನೆ. ಈಗ ನಾವು ಶಬ್ದಮಣಿ ದರ್ಪಣದ ಒಂದನೆಯ ಸೂತ್ರವನ್ನು ಓದಿದ್ದೇವೆ. ಇದುವರೆಗೂ ಓದಿದಂತಹ ವಿಚಾರಗಳು ಅವು ಕಂದ ಪದ್ಯಗಳು, ಅವು ವ್ಯಾಕರಣದ ದೃಷ್ಟಿಯಿಂದ ಅಷ್ಟು ಮುಖ್ಯವಾಗದಿದ್ದರೂ ಕೂಡ ಈಗ ನಾವು ವ್ಯಾಕರಣಕ್ಕೆ ಪ್ರವೇಶಿಸಿದ್ದೇವೆ. ಸಂಜ್ಞಾ ಪ್ರಕರಣದ ಮೊದಲನೆಯ ಸೂತ್ರವನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಅಕ್ಷರಗಳನ್ನು ಕುರಿತು ಕೇಶಿರಾಜ ಯಾವ ವಿಚಾರವನ್ನು ತಿಳಿಸಿದ್ದಾನೆ ಅದನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು ಸ್ನೇಹಿತರೆ.